Hi guys, ಎಲ್ಲರಿಗೂ ನಮಸ್ಕಾರ. Welcome back to my another video. So guys, ಈ ಒಂದು ವಿಡಿಯೋದಲ್ಲಿ ನಿಮಗೆ ಫೆಬ್ರವರಿಯಲ್ಲಿ ಹೊಸ ಹೊಸ ಸ್ಮಾರ್ಟ್ಫೋನ್ಗಳು ಇಂಡಿಯಾದಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಆ ಸ್ಮಾರ್ಟ್ಫೋನ್ಗಳ ಬಗ್ಗೆ ಸ್ಪೆಸಿಫಿಕೇಷನ್ ವೈಸ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಯಾರಾದರೂ ಈ ಒಂದು ವರ್ಷದಲ್ಲಿ ನಿಮಗೆ ಹೊಸ ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ವಿತ್ ಸ್ಪೆಸಿಫಿಕೇಷನ್ ವೈಸ್ ಯಾವ ಸ್ಮಾರ್ಟ್ಫೋನ್ನ ತಗೋಬೇಕು, ನಿಮ್ಮ ಪ್ರೈ ಬಡ್ಜೆಟ್ ಮುಖಾಂತರ, ಅಂದರೆ ನಿಮ್ಮ ಬಡ್ಜೆಟ್ ರೇಂಜಲ್ಲಿ ಯಾವ ಸ್ಮಾರ್ಟ್ಫೋನ್ನ ತಗೋಬೇಕು, ಯಾವ ಸ್ಮಾರ್ಟ್ಫೋನ್ನ ತಗೋಬಾರ್ದು ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಒಂದಷ್ಟು ಐಡಿಯಾ ಸಿಕ್ಬಿಡುತ್ತೆ. ಸೊ ಆದ್ದರಿಂದ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡದೆ ನೋಡ್ತಾ ಇದ್ದೀರಾ, ಅಥವಾ ಯಾರೆಲ್ಲ ಸ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಥವಾ ವಿಡಿಯೋನ subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮೊದಲನೇ ಸ್ಮಾರ್ಟ್ಫೋನ್ ಬಂದು iQOO Neo nine Pro ಅಂತ. ಈ ಒಂದು ಸ್ಮಾರ್ಟ್ಫೋನ್ ಇಂಡಿಯಾದಲ್ಲಿ February twenty second launch ಆಗ್ತಾ ಇದೆ. ಸೊ ಈ ಒಂದು ಈ ಒಂದು ಸ್ಮಾರ್ಟ್ಫೋನ್ ಸ್ಪೆಸಿಫಿಕೇಷನ್ ವೈಸ್ ನಿಮಗೆ ತಿಳಿಸ್ಕೊಡೋದಾದರೆ, ಇದರಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ಟೂ ಪ್ರೊಸೆಸರ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದರೆ, ಕ್ಯಾಮ್ರಾ ರೇರಲ್ಲಿ ಫಿಫ್ಟಿ ಎಮ್ ಪಿ ಮೆ ಫಿ ರೇರಲ್ಲಿ ಫಿಫ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾವನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ fifty mega pixel Sony M X sensor ಆಗಿರುತ್ತೆ. ಸೊ ಅದರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನೈಟ್ ವಿಷನ್ ಕ್ಯಾಮ್ರಾ ಆಗಿರುತ್ತೆ. ಸೊ ಈ ಒಂದು fifty mega pixel Sony M X camera ಏನಿದೆ, ಸೊ ಇದು ನೈಟ್ ವಿಷನ್ ಕ್ಯಾಮ್ರಾ ಆಗಿರುತ್ತೆ. ಇನ್ನು eight mega pixel ultra wide angle ಕ್ಯಾಮ್ರಾವನ್ನು ಹಿಂದೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಇದರಲ್ಲಿ ಯೂಸ್ ಮಾಡ್ತಿರುವಂಥ ಡಿಸ್ಪ್ಲೇ ಬಂದು ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ನ ಆಮೋಲೆಡ್ ಡಿಸ್ಪ್ಲೇಯನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡಿದ್ದಾರೆ. ಹಾಗೆ ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂದರೆ ಐದು ಸಾವಿರದ ನೂರ ಅರವತ್ತು M H battery capacity ಹೊಂದಿರುವಂಥ ಕ್ಯಾ ಬ್ಯಾಟ್ರಿನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಈ ಬ್ಯಾಟ್ರಿ ಬಂದು ನೂರ ಇಪ್ಪತ್ತು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ support ಮಾಡುವಂಥ ಬ್ಯಾಟ್ರಿ ಅದಾಗಿರುತ್ತೆ. ಸೊ ಇದು ಈ ಸ್ಮಾರ್ಟ್ಫೋನ್ ಎರಡು ವೇರಿಯಂಟಲ್ಲಿ ಲಾಂಚ್ ಆಗ್ತಾ ಇದೆ. ಒಂದು eight eight G B plus two fifty six G B ಮತ್ತು twelve G B plus two fifty six G B, ಈ ಎರಡು ವೇರಿಯಂಟಲ್ಲಿ ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್. ಸೊ ಯಾರೆಲ್ಲ ಹೊಸ ಸ್ಮಾರ್ಟ್ಫೋನ್ನ ತಗೋಬೇಕು ಅಂದ್ಕೊಂಡಿದ್ದೀರಾ, ಸೊ ಈ ಒಂದು ಸ್ಮಾರ್ಟ್ಫೋನ್ನ ನೀವು ಆಪ್ಷನ್ ಆಗಿ ತಗೋಬೋದು. ಹಾಗೆ ಎರಡನೇ ಸ್ಮಾರ್ಟ್ಫೋನ್ ಬಂದು ನಥಿಂಗ್ ಫೋನ್ ಟು ಎ ಅಂತ. ಈ ಒಂದು ಸ್ಮಾರ್ಟ್ಫೋನ್ ಫೈವ್ ಜಿ ಸ್ಮಾರ್ಟ್ಫೋನ್ ಆಗಿರುತ್ತೆ. ಇದರ ಸ್ಪೆಸಿಫಿಕೇಷನ್ ವೈಸ್ ತಿಳಿಸ್ಕೊಡೋದಾದರೆ, ಇದರಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು ನಿಮಗೆ MediaTek Dimensity seven thousand two hundred four N M ಪ್ರೊಸೆಸರ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಇರುವಂಥ ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದರೆ, ರೇರಲ್ಲಿ ಅಂದರೆ ಹಿಂದ್ಗಡೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. ಎರಡೂ ಸಹ ಫಿಫ್ಟಿ ಮೆಗಾ ಪಿಕ್ಸೆಲ್ ಆಗಿರುತ್ತೆ. ಒಂದು ಅಲ್ಟ್ರಾ ವೈಡ್ ಆ್ಯಂಗಲ್ ಸೆನ್ಸರ್ ಆಗಿರುತ್ತೆ, ಮತ್ತೊಂದು ವೈಡ್ ಆ್ಯಂಗಲ್ ಸೆನ್ಸರ್ ಆಗಿರುತ್ತೆ. ಫ್ರಂಟ್ ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದರೆ ಒಂದು ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾವನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಫ್ರಂಟ್ ಕ್ಯಾಮ್ರಾ ಆಗಿ ಯೂಸ್ ಮಾಡಿದ್ದಾರೆ. ಇನ್ನು ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದರೆ, ಡಿಸ್ಪ್ಲೇ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ನ ಆಮೋಲೆಡ್ ಡಿಸ್ಪ್ಲೇನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಟ್ಟಿದ್ದಾರೆ. ಇನ್ನು ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದರೆ, battery five thousand M A H capacity ಹೊಂದಿರುವಂಥ ಬ್ಯಾಟ್ರಿಯನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಯೂಸ್ ಮಾಡಿರುವಂಥ ಆಪ್ರೇಟಿಂಗ್ ಸಿಸ್ಟಮ್ ಬಂದು Android fourteen Nothing two point five ಆಪ್ರೇಟಿಂಗ್ ಸಿಸ್ಟಮನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇದಿಷ್ಟು ನಥಿಂಗ್ ಫೋನ್ ಬಗ್ಗೆ. ಸೊ ಯಾರೆಲ್ಲ ನಥಿಂಗ್ ಫೋನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ಸೊ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಫೆಬ್ರವರಿಯಲ್ಲಿ ಲಾಂಚ್ ಆಗ್ತಾ ಇದೆ ಈ ಒಂದು ಸ್ಮಾರ್ಟ್ಫೋನ್. ಹಾಗೆ ಮುಂದಿನ ಸ್ಮಾರ್ಟ್ಫೋನ್ ಬಂದು honor X nine B ಅಂತ. ಈ ಒಂದು ಸ್ಮಾರ್ಟ್ಫೋನ್ ಫೈವ್ ಜಿ ಸ್ಮಾರ್ಟ್ಫೋನ್ ಆಗಿರುತ್ತೆ. ಇದೇ ಫೆಬ್ರವರಿ ಫಿಫ್ಟೀನ್ತ್ ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗ್ತಾ ಇದೆ ಇಂಡಿಯಾದಲ್ಲಿ. ಸೊ ಈ ಒಂದು ಸ್ಮಾರ್ಟ್ಫೋನ್ ಕೀ ಸ್ಪೆಸಿಫಿಕೇಷನ್ ವೈಸ್ ತಿಳಿಸ್ಕೊಡೋದಾದರೆ, ಇದರಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು Qualcomm Snapdragon six Gen one ಪ್ರೊಸೆಸರ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯೂಸ್ ಮಾಡ್ತಿರುವಂಥ ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡ್ತಾ ತಿಳಿಸ್ಕೊಡೋದಾದರೆ ರೇರಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. ಒಂದು one nought eight mega pixel primary camera ಆಗಿರುತ್ತೆ, ಇನ್ನೊಂದು eight mega pixel secondary sensor ಇರುತ್ತೆ, ಇನ್ನೊಂದು ಟೂ ಮೆಗಾ ಪಿಕ್ಸೆಲ್ ಮತ್ತೊಂದು ಕ್ಯಾಮ್ರಾ ಆಗಿರುತ್ತೆ. ಇದರಲ್ಲಿ ಯೂಸ್ ಮಾಡ್ತಿರುವಂಥ ಫ್ರಂಟ್ ಕ್ಯಾಮ್ರಾ ಬಂದು ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ಆಗಿರುತ್ತೆ. ಸೊ ಹಾಗೆ ಇದರಲ್ಲಿ ಯೂಸ್ ಮಾಡ್ತಿರುವಂಥ ಡಿಸ್ಪ್ಲೇ ಬಂದು ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ನ ಆಮೋಲೆಡ್ ಡಿಸ್ಪ್ಲೇ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯೂಸ್ ಮಾಡ್ತಿರುವಂಥ ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದರೆ ಐದು ಸಾವಿರದ ಎಂಟುನೂರು M A H battery capacity ಹೊಂದಿರುವಂಥ ಬ್ಯಾಟ್ರಿಯನ್ನು ಈ ಈ ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಬ್ಯಾಟ್ರಿ ಬಂದು ಮೂವತ್ತೈದು ವ್ಯಾಟ್ ಫಾಸ್ಟ್ ಚಾರ್ಜಿಂಗನ್ನು ಸಪೋರ್ಟ್ ಮಾಡುತ್ತೆ. ಸೊ ಇದಿಷ್ಟು ಈ ಒಂದು ಹಾನರ್ ಸ್ಮಾರ್ಟ್ಫೋನ್ ಬಗ್ಗೆ. ಸೊ ಈ ಒಂದು ಸ್ಮಾರ್ಟ್ಫೋನ್ February ಫಿಫ್ಟೀನ್ತ್ ಲಾಂಚ್ ಆಗ್ತಾ ಇದೆ. ಸೊ ಯಾರೆಲ್ಲ ತಗೋಬೇಕು ಅಂದ್ಕೊಂಡಿದ್ದೀರಾ, ಸೊ ನೋಡ್ಕೊಂಡು ಪರ್ಚೇಸ್ ಮಾಡ್ಬೋದು. ಈ ಒಂದು ಸ್ಮಾರ್ಟ್ಫೋನ್ನು ಕೂಡ ಒಂದು ಆಪ್ಷನ್ ಆಗಿ ನೀವು ಇಟ್ಕೋಬೋದು. ಹಾಗೆ ಮುಂದಿನ ಸ್ಮಾರ್ಟ್ಫೋನ್ ಬಂದು lava blaze curve five G ಅಂತ. ಈ ಒಂದು smartphone five G smartphone ಆಗಿರುತ್ತೆ. ಸೊ ಈ ಒಂದು ಸ್ಮಾರ್ಟ್ಫೋನ್ ಕೂಡ ಫೆಬ್ರವರಿಯಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಈ ಸ್ಮಾರ್ಟ್ಫೋನ್ ಕೀ ಸ್ಪೆಸಿಫಿಕೇಷನ್ ವೈಸ್ ತಿಳಿಸ್ಕೊಡೋದಾದರೆ, ಇದರಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು ಮೀಡಿಯಾಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಐವತ್ತು ಈ ಒಂದು ಪ್ರೊಸೆಸರ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದರ ಕ್ಯಾಮ್ರಾ ವೈಸ್ ತಿಳಿಸ್ಕೊಡೋದಾದರೆ ಒಂದು fifty mega pixel primary sensor ಆಗಿರುತ್ತೆ, ಮತ್ತೊಂದು eight mega pixel secondary sensor ಆಗಿರುತ್ತೆ. ಇನ್ನು front camera eight mega pixel front camera ಆಗಿ ಯೂಸ್ ಮಾಡಿದ್ದಾರೆ. ಸೊ ಇನ್ನು ಈ ಫೋನಲ್ಲಿ ಯೂಸ್ ಮಾಡ್ತಿರುವಂಥ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಏಯ್ಟ್ ಇಂಚಸ್ನ full H D plus AMOLED ಡಿಸ್ಪ್ಲೇನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಸೊ ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂದರೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಹೊಂದಿರುವಂಥ ಬ್ಯಾಟ್ರಿಯನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಈ ಬ್ಯಾಟ್ರಿ ಹದಿನೆಂಟು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತಂತೆ. ಸೊ ಈ ಸ್ಮಾರ್ಟ್ಫೋನ್ ಹದಿನೈದು ಸಾವಿರ ಅಂದರೆ ಹದಿನಾರು ಸಾವಿರ ಪ್ರೈಸ್ ರೇಂಜಲ್ಲಿ ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಯಾರೆಲ್ಲ ಈ ಬಡ್ಜೆಟಲ್ಲಿ ನೋಡ್ತಾ ಇದ್ದೀರೋ ಈ ಒಂದು ಸ್ಮಾರ್ಟ್ಫೋನ್ನ ನೀವು ಒಂದು ಆಪ್ಷನ್ ಆಗಿ ತಗೋಬೋದು. ಹಾಗೆ ಮುಂದಿನ ಸ್ಮಾರ್ಟ್ಫೋನ್ ಬಂದು ವಿವೋ ಕಡೆಯಿಂದ vivo v thirty ಅಂತ ಒಂದು ಫೈವ್ ಜಿ ಸ್ಮಾರ್ಟ್ಫೋನನ್ನು ಈ ವರ್ಷ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸ್ಮಾರ್ಟ್ಫೋನ್ ಬಗ್ಗೆ ಅಂದರೆ ಕೀ ಸ್ಪೆಸಿಫಿಕೇಷನ್ ಬಗ್ಗೆ ತಿಳಿಸ್ಕೊಡೋದಾದರೆ ಇದು ಫೈವ್ ಜಿ ಸ್ಮಾರ್ಟ್ಫೋನ್ ಆಗಿರುತ್ತೆ. ಇದರಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು Qualcomm Snapdragon seven Gen three ಅಂತ ಈ ಒಂದು ಸ್ಮಾರ್ಟ್ಫೋನ್ ಪ್ರೊಸೆಸರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ.
ಹಾಗೆ ಇದರ ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದರೆ ಹಿಂದೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ಪನ್ನು ರೇರಲ್ಲಿ ಕೊಡ್ತಾ ಇದ್ದಾರೆ. ಒಂದು ಸಿಕ್ಸ್ಟಿ ಫೋರ್ ಮೆಗಾ ಪಿಕ್ಸೆಲ್ ಇರುತ್ತೆ, ಒಂದು ಟ್ವೆಲ್ ಮೆಗಾ ಪಿಕ್ಸೆಲ್ ಇರುತ್ತೆ, ಮತ್ತೊಂದು ಕೊನೆಯಲ್ಲಿ ಏಯ್ಟ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾವನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬಂದರೆ ಫಿಫ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾವನ್ನು ಫ್ರಂಟಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಇದರ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದರೆ ಇದು ಸಿಕ್ಸ್ ಪಾಯಿಂಟ್ ಸೆವೆನ್ ಏಯ್ಟ್ ಇಂಚಸ್ನ full H D plus AMOLED ಡಿಸ್ಪ್ಲೇನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಇದರ ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದರೆ four thousand eight hundred M A H capacity ಹೊಂದಿರುವಂಥ ಬ್ಯಾಟ್ರಿಯನ್ನು ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಈ ಬ್ಯಾಟ್ರಿ ನೂರು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ support ಮಾಡುವಂಥ ಬ್ಯಾಟ್ರಿ ಆಗಿರುತ್ತೆ. ಸೊ ಇದು ಟ್ವೆಲ್ ಜಿ ಬಿ ಮತ್ತು two fifty six G B ಅಂದರೆ twelve G B plus two fifty six G B ಸ್ಟೋರೇಜಲ್ಲಿ ನಿಮಗೆ ಈ ಒಂದು ಸ್ಮಾರ್ಟ್ಫೋನ್ ಸಿಗ್ತಾ ಇದೆ. ಈ ಒಂದು ಸ್ಮಾರ್ಟ್ಫೋನ್ ಫೆಬ್ರವರಿಯಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಯಾರೆಲ್ಲ ವಿವೋ ಲವರ್ ಆಗಿದ್ರಿ ಅಂದರೆ ಈ ಫೋನ್ ಬಂದು ಕ್ಯಾಮ್ರಾಕ್ಕೆ ಫೇಮಸ್ ಆಗಿರುತ್ತೆ. ಸೊ ನಿಮಗೆ ಯಾರೆಲ್ಲ ಈ ಒಂದು ಸ್ಮಾರ್ಟ್ಫೋನ್ನ ತಗೋಬೇಕು ಅಂದ್ಕೊಂಡಿದ್ದೀರಾ, ಸೊ ಈ ಒಂದು ಸ್ಮಾರ್ಟ್ಫೋನ್ನ ಒಂದು ಆಪ್ಷನ್ ಆಗಿ ತಗೋಬೋದು ಅಂತ ಹೇಳ್ತೇನೆ. ಹಾಗೆ ಮುಂದಿನ ಸ್ಮಾರ್ಟ್ಫೋನ್ ಬಂದು ಶಾಮಿ ಕಡೆಯಿಂದ Xiaomi fourteen ultra ಅಂತ. ಈ ಒಂದು smartphone five G smartphone ಆಗಿರುತ್ತೆ. ಸೊ ಈ ಇಂಡಿಯಾದಲ್ಲಿ ಈ ಒಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ಸ್ಮಾರ್ಟ್ಫೋನ್ ಕೀ ಸ್ಪೆಸಿಫಿಕೇಷನ್ ವೈಸ್ ತಿಳಿಸ್ಕೊಡೋದಾದರೆ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೊಸೆಸರ್ ಬಂದು ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ತ್ರೀ ಪ್ರೊಸೆಸರ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದರೆ ರೇರಲ್ಲಿ fifty mega pixel primary sensor ಇರುತ್ತೆ. ಇನ್ನು ಫ್ರಂಟಲ್ಲಿ ತರ್ಟಿ ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಇರುತ್ತೆ. ಹಾಗೆ ಇದರ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ನ full H D plus AMOLED display ಈ ಒಂದು ಸ್ಮಾರ್ಟ್ಫೋನಲ್ಲಿ ಸಿಗುತ್ತೆ. ಹಾಗೆ ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದರೆ ಐದು ಸಾವಿರದ ನೂರ ಎಂಬತ್ತು ಎಮ್ ಎ ಎಚ್ ಕೆಪಾಸಿಟಿ ಹೊಂದಿರುವಂಥ ಈ ಒಂದು ಬ್ಯಾಟ್ರಿ Xiaomi fourteen ಅಲ್ಟ್ರಾದಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಬ್ಯಾಟ್ರಿ ಬಂದು ತೊಂಬತ್ತು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ support ಮಾಡುತ್ತಂತೆ. ಹಾಗೆ ಫಿಫ್ಟಿ ವ್ಯಾಟ್ ವೈರ್ಲೆಸ್ ಚಾರ್ಜಿಂಗನ್ನು support ಮಾಡುತ್ತೆ. ಹಾಗೆ ಹದಿನೈದು ವ್ಯಾಟ್ನ ರಿವರ್ಸ್ ಚಾರ್ಜಿಂಗನ್ನು support ಮಾಡುತ್ತೆ. ಅಂದರೆ ರಿವರ್ಸ್ ಚಾರ್ಜಿಂಗ್ ಅಂತಂದರೆ ಈ ಒಂದು ಸ್ಮಾರ್ಟ್ಫೋನಿಂದ ಇನ್ನು ನಿಮ್ಮದು ಯಾವುದೇ ಬೇರೆ ಸ್ಮಾರ್ಟ್ಫೋನ್ ಇದ್ದರೆ ಡೈರೆಕ್ಟು ನೀವು ಈ ಸ್ಮಾರ್ಟ್ಫೋನಿಂದ ಚಾರ್ಜ್ ಮಾಡ್ಕೋಬೋದು. ಸೊ ಇದನ್ನು ರಿವರ್ಸ್ ಚಾರ್ಜಿಂಗ್ ಅಂತೀವಿ. ಸೊ ಈ ಒಂದು ಸ್ಮಾರ್ಟ್ಫೋನಲ್ಲಿ ರಿವರ್ಸ್ ಚಾರ್ಜಿಂಗ್ ಆಪ್ಷನನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಇದು twelve G B plus two fifty six G B ವೇರಿಯಂಟಲ್ಲಿ ನಿಮಗೆ ಈ ಒಂದು ಸ್ಮಾರ್ಟ್ಫೋನ್ ಸಿಗ್ತಾ ಇದೆ. ಸೊ ಇದಿಷ್ಟು ಈ ಇವತ್ತಿನ video. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಸ್ಮಾರ್ಟ್ಫೋನ್ಗಳ ಪೈಕಿ ಸೊ ಅದರ ಸ್ಪೆಸಿಫಿಕೇಷನ್ ವೈಸ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ತಿಳ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರೆಲ್ಲ subscribe ಮಾಡದೆ ಈ ಒಂದು ಈ ಒಂದು ವಿಡಿಯೋನ ಇಲ್ಲೇ ತನಕ ನೋಡಿದ್ರಿ ಸೊ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.